ಮೇಷರಾಶಿಯವರು ಸಮಯಕ್ಕೆ ಸರಿಯಾಗಿ ನಿಮ್ಮ ಕೆಲಸಕ್ಕೆ ಅಥವಾ ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಹೋದರೆ ಗೌರವ ಸಿಕ್ಕುತ್ತೆ. ಅಂದರೆ ಸಮಯದ ಬೆಲೆಯನ್ನು ಸರಿಯಾಗಿ ಅರಿತುಕೊಳ್ಬೇಕು. ಕಳೆದಂತಹ ಸಮಯ ಮತ್ತೆ ಸಿಕ್ಕೋದಿಲ್ಲ ಅನ್ನುವಂಥದ್ದು ಗೊತ್ತಾಗಬೇಕು ಅನ್ನುವಂತಹ ಅರ್ಥ. ಯಾವುದೇ ರೀತಿಯ ವಾದ ವಿವಾದಗಳನ್ನು ಮಾಡಬೇಡಿ, ಮಾಡಿಕೊಳ್ಳಬೇಡಿ. ಎಂತಹ ಸಂದರ್ಭ ಬಂದರೂ ಕೂಡ ಆ ವಾದ ವಿವಾದಗಳು ಒಂದು ಮಿತಿಯನ್ನು ಮೀರದಲೇ ಇರಲಿ, ಒಂದು ಹಂತವನ್ನು ದಾಟಿ ಹೋಗುವಂಥದ್ದು ಬೇಡ. ಅದರಿಂದ ತೊಂದರೆಗೋ ನಿಷ್ಠುರಕ್ಕೋ ಅಥವಾ ಶತ್ರುತ್ವಕ್ಕೋ ಕಾರಣವಾಗತ್ತೆ. ಹಾಗಾಗಿ ಅದು ಬೇಡ ಅಂತ ಅರ್ಥ. ವ್ಯರ್ಥವಾಗಿ ಓಡಾಡೋದನ್ನು ಕಡಿಮೆ ಮಾಡಿ. ವಿನಾಕಾರಣ ಸುಮ್ಮನೆ ಸುತ್ತುವಂಥದ್ದು ಅದು ಬೇಡ ಅನ್ನುವಂಥದ್ದು. ನಿಮಗೆ ಗೊತ್ತಿಲ್ಲದೆ ಇರತಕ್ಕಂತಹ ಭಯ ನಿಮ್ಮನ್ನು ತುಂಬ ಕಾಡಬಹುದು. ಹೆದರಿಕೆ ಬೇಡ. ಅಂದರೆ ಏನಕ್ಕೋಸ್ಕರ ಭಯ ಆಗ್ತಾ ಇದೆ, ಹೆದರಿಕೆ ಆಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇಲ್ಲ, ಆದರೆ ತುಂಬ ಹೆದರ್ತಾ ಇದ್ದೀರಾ. ಕಾರಣ ಏನು? ಕಾರಣ ಏನೂ ನಿಮಗೆ ಗೊತ್ತಾಗ್ತಾ ಇಲ್ಲ. ಹೆದರ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ಅರ್ಥ. ಆ ರೀತಿಯ ಯಾವುದೇ ಸಮಸ್ಯೆಗಳು ನಿಮಗೆ ಆಗುವಂಥದ್ದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸುವಂಥದ್ದು. ನಿಮ್ಮ ದಿನಚರಿ ಮಾತ್ರ ಸ್ವಲ್ಪ ಅಸ್ತವ್ಯಸ್ತವಾಗತ್ತೆ. ನೀವು ಅಂದುಕೊಂಡಂತಹ ರೀತಿಯಲ್ಲಿ, ನೀವು ಯೋಜನೆ ಮಾಡಿದಂತಹ ರೀತಿಯಲ್ಲಿ ಬೆಳಗಿಂದ ಸಂಜೆಯವರೆಗಿನ ಕಾರ್ಯಕ್ರಮಗಳು ಆಗೋದಿಲ್ಲ. ಅದು ಸ್ವಲ್ಪ ವ್ಯತ್ಯಾಸವಾಗತ್ತೆ. ಅದಕ್ಕನುಗುಣವಾಗಿ ಹೊಂದಿಕೊಂಡು ಹೋಗಬೇಕು ಅನ್ನುವಂಥದ್ದು. ಇಷ್ಟದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ವೃಷಭ ರಾಶಿ, ಕುಟುಂಬದಲ್ಲಿ ಯಾರಾದರೂ ಬಂಧುಗಳಿಗಿರಬಹುದು ಅಥವಾ ಹಿರಿಯರಿಗಿರಬಹುದು, ಸ್ನೇಹಿತರ ಮನೆಯಲ್ಲಿರಬಹುದು, ವಯಸ್ಸಾದಂಥವರಿಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಬೇಸರವಾಗುವಷ್ಟರ ಮಟ್ಟಿಗೆ ಅವರ ಆರೋಗ್ಯ ಸ್ಥಿತಿ ಚಿಂತಾಜನಕವಾಗಿರುತ್ತೆ. ಮಾನಸಿಕವಾಗಿ ಅದನ್ನು ಧೈರ್ಯದಿಂದ ತಗೊಳ್ಳಬೇಕಾದಂಥದ್ದು. ವಿದೇಶ ಪ್ರಯಾಣಕ್ಕೆ ಅಥವಾ ದೂರ ದೂರಿನ ಪ್ರಯಾಣಕ್ಕೆ ಹೊರಟಿದ್ದವರಿಗೂ ಕೂಡ ಸ್ವಲ್ಪ ಅಡ್ಡಿಯಾಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ವಿದೇಶದಿಂದ ಇಲ್ಲಿಗೆ ಬರತಕ್ಕಂತಹ ವ್ಯಕ್ತಿಗಳಿಗೂ ಕೂಡ ಇದು ಅನ್ವಯವಾಗುತ್ತೆ. ಅದನ್ನು ಗಮನಿಸ್ಕೊಳ್ಬೇಕಾದಂಥದ್ದು. ಯಾವ ಕೆಲಸದಲ್ಲೂ ಕೂಡ ತುಂಬ ಆತುರಾತುರವಾಗಿ ನಿರ್ಧಾರವನ್ನು ಮಾಡಬೇಡಿ. ಏನೋ ತೊಂದರೆ ಆಗಿಬಿಡುತ್ತೆ, ನಾನು ಸಾಯಂಕಾಲ ಹೊರಡಬೇಕಾದನು ಬೆಳಗ್ಗೆನೇ ಹೊರಟು ಬಿಡ್ತೀನಿ, ಈ ರೀತಿಯ ಬದಲಾವಣೆಗಳು, ಆತುರವಾದಂತಹ ನಿರ್ಧಾರಗಳು ಖಂಡಿತವಾಗಿ ಬೇಡ. ಯಾವ ಕ್ಷಣಕ್ಕೆ ಏನು ಆಗಬೇಕೋ ಅದಾಗಿಯೇ ತೀರುವಂಥದ್ದಾಗತ್ತೆ. ನಾವು ಒಳ್ಳೆ ವ್ಯವಸ್ಥಿತವಾಗಿ ಆಗಬೇಕಾದಂತಹ ಕೆಲಸಗಳನ್ನು ಕೈಯಾರೆ ಹಾಳು ಮಾಡ್ಕೊಳ್ತಕ್ಕಂತಹದ್ದು ಬೇಡ ಅಂತ ಅರ್ಥ. ನಿಮ್ಮ ಯೋಜನೆಯ ಬಗ್ಗೆ ಸರಿಯಾದಂತಹ ತೀರ್ಮಾನವನ್ನು ಮಾಡಿ. ಯಾವ ರೀತಿ ನೀವು ಮುಂಚೆ ಪ್ಲಾನನ್ನು ಮಾಡ್ಕೊಂಡಿದ್ದೀರಿ ಅದರ ಬಗ್ಗೆ ಸರಿಯಾದಂತಹ ನಿರ್ಧಾರಗಳಾದರೆ ಯಾವ ಕೆಲಸಕ್ಕೂ ಕೂಡ ಅಡ್ಡಿ ಆಗದೇ ಇರತಕ್ಕಂತಹದ್ದು. ನಿಮ್ಮ ಮಕ್ಕಳಿಗೆ ಸರಿಯಾದಂತಹ ರೀತಿಯಲ್ಲಿ ಸಮಾಧಾನವನ್ನು ಹೇಳಿ.
ಮಕ್ಕಳಿಗೆ ಸನ್ಮಾರ್ಗವನ್ನು ಸೂಚಿಸಿ, ಮಕ್ಕಳು ಯಾವ ಯಾವ ಮನಸ್ಥಿತಿಯಲ್ಲಿರ್ತಾರೆ ಅದನ್ನು ಅರ್ಥ ಮಾಡಿಕೊಂಡು ಅವರಿಗೆ ಯಾವ ರೀತಿಯಲ್ಲಿ ಮಾತನ್ನು ಆಡಿದರೆ ಸೂಕ್ತ ಅನ್ನುವಂಥದ್ದನ್ನು ತಿಳಿದು ಮಾತಾಡಿ ಅವರ ಮನಸ್ಸನ್ನು ಪರಿವರ್ತನೆ ಮಾಡಬೇಕಾದಂತಹ ಸಂದರ್ಭಗಳಿದ್ದರೆ ಅದನ್ನು ಮಾಡಿ ಅನ್ನುವಂತಹ ಅರ್ಥ. ಈಶ್ವರನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ವಾಹನಂ ವೃಷಭೋಜಸ್ಯ ವಾಸುಕಿ ಕಂಠಭೂಷಣಂ ವಾಮೇ ಶಕ್ತಿಧರಂ ವಂದೇ ವಕಾರಾಯ ನಮೋ ನಮಃ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ. ಮಿಥುನ ರಾಶಿ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಅತಿಯಾದಂತಹ ಒತ್ತಡ ಜೊತೆಗೆ ಮಾನಸಿಕವಾದಂತಹ ಕಿರಿಕಿರಿ ಇರುವಂತಹ ದಿವಸ ಇದು. ನಿಮ್ಮ ಸಹೋದ್ಯೋಗಿಗಳು, ಮಿತ್ರರು ನಿಮ್ಮ ಬಗ್ಗೆ ಸಂತೋಷವನ್ನು ವ್ಯಕ್ತಪಡಿಸ್ತಾರೆ, ಅದಕ್ಕೆ ಅವಕಾಶಗಳಿದೆ. ಆದರೆ ನಿಮಗೆ ಮಾತ್ರ ಮಾನಸಿಕವಾದಂತಹ ಕಿರಿಕಿರಿ ತಪ್ಪಿದ್ದಲ್ಲ. ಆ ಮಾನಸಿಕ ಕಿರಿಕಿರಿಯ ಮಧ್ಯೆಯೂ ಕೂಡ ನೀವು ಸಂತೋಷವನ್ನು ಅನುಭವಿಸ್ತೀರಿ ಅಂತಂದರೆ ವಿಚಿತ್ರವೂ ಹೌದು, ಯೋಗವೂ ಹೌದು ಅಂತ ಹೇಳಿ ಹೇಳಬೇಕು. ಕುಟುಂಬ ಸದಸ್ಯರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಇರಲಿ. ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗತ್ತೆ, ಮತ್ತೆ ನೀವೇ ಆತಂಕ ಪಡಬೇಕಾದಂಥದ್ದು. ಕೆಲಸದಿಂದ ಹೆಚ್ಚಾಗಿ ದೈಹಿಕ ಮಾನಸಿಕವಾಗಿ ಸುಸ್ತಾಗ್ಬಿಡ್ತೀರಿ. ದೈಹಿಕವಾಗಿ ಸುಸ್ತಾದರೆ ವಿಶ್ರಾಂತಿಯನ್ನು ಪಡೆದರೆ ಸ್ವಲ್ಪ ಅನುಕೂಲ ಆಗಬಹುದು. ಮಾನಸಿಕವಾಗಿ ಆದರೆ ಮನಸ್ಸು ತುಂಬ ಕಿರಿಕಿರಿಗೆ ಒಳಪಡ್ತಕ್ಕಂಥದ್ದಾಗತ್ತೆ. ಆಂಜನೇಯನನ್ನು ಪ್ರಾರ್ಥನೆ ಮಾಡಿ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ ಎಂಬುದಾಗಿ ನಿಮ್ಮ ಪ್ರಾರ್ಥನೆ ಇರಲಿ. ಶುಭವಾಗಿ. ಕರ್ಕಾಟಕ ರಾಶಿ, ಈ ದಿವಸ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಸಿಕ್ಕುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನಿಮ್ಮ ವಿದ್ಯಾ ಕ್ಷೇತ್ರಕ್ಕನುಗುಣವಾದಂತಹ ವ್ಯವಸ್ಥೆ ನಿಮಗೆ ಆಗುವಂಥದ್ದು. ನಿಮ್ಮ ಆದಾಯಕ್ಕಿಂತ ಖರ್ಚು ಹೆಚ್ಚಾಗುವಂತಹ ಸಾಧ್ಯತೆ, ಜಾಗ್ರತೆಯನ್ನು ವಹಿಸಿ. ಯಾವಾಗ ಆದಾಯದ ಮೂಲಗಳು ಕಡಿಮೆಯಾಗಿ ಖರ್ಚು ಹೆಚ್ಚಾಗುತ್ತೋ ಆಗ ಇಲ್ಲದೇ ಇರತಕ್ಕಂತಹ ಸಮಸ್ಯೆಗಳೆಲ್ಲ ಒಂದೊಂದಾಗಿ ಉದ್ಭವವಾಗ್ತಕ್ಕಂತಹದ್ದು. ನಿಮ್ಮ ಮಾತಿನಿಂದ ವಿರೋಧ ವ್ಯಕ್ತವಾಗುತ್ತೆ. ಯಾವುದೋ ಒಂದು ವಿಷಯ ಮುನ್ನೆಲೆಗೆ ಬಂತು, ಪ್ರಸ್ತಾಪ ಆಯಿತು ಅಂತಂದರೆ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ಖಂಡತುಂಡವಾಗಿ ಹೇಳ್ತೀರಿ. ಆ ಮಾತು ಬೇರೆಯವರೆಲ್ಲರೂ ಕೂಡ ಸ್ವೀಕಾರ ಮಾಡೋದಕ್ಕೆ ಅರ್ಹವಾಗಿರುತ್ತಾ ಅನ್ನುವಂತಹ ಯೋಚನೆ ನಿಮಗಿರುವುದಿಲ್ಲ. ಅದರಿಂದ ಮಾತಿನಿಂದ ವಿರೋಧವನ್ನು ಕಟ್ಟಿಕೊಳ್ತೀರಿ ಅಂತ ಅರ್ಥ. ನಿಮ್ಮ ಮಾತಿನ ಮೇಲೆ ಹಿಡ್ತಾ ಇರಬೇಕು, ಜಾಗ್ರತೆ ಇರಬೇಕು. ಯಾಕೆ ಅಂತಂದರೆ ಮಾತಾಡೋದ್ರಿಂದ ನಾಲಿಗೆಯ ತುದಿಯಲ್ಲಿ ಎಲ್ಲವೂ ಕೂಡ ಇರುತ್ತೆ. ಅದನ್ನೇ ಶಾಸ್ತ್ರಕಾರರು ಲಕ್ಷ್ಮೀರ್ ವಸತಿ ಜಿಹ್ವಾಗ್ರೆ ಜಿಹ್ವಾಗ್ರೆ ಮಿತ್ರ ಬಾಂಧವಾಹ ಜಿಹ್ವಾಗ್ರೆ ಬಂಧನಂ ಪ್ರಾಪ್ತಂ ಜಿಹ್ವಾಗ್ರೆ ಮರಣಂ ಧ್ರುವಂ ಎಂಬುದಾಗಿ ಹೇಳ್ತಾರೆ. ನಾವು ಆಡ್ತಕ್ಕಂತಹ ಮಾತು ಮೃದುವಾಗಿದ್ದರೆ ಅದರಿಂದ ಎಲ್ಲವನ್ನ ನಾವು ಗಳಿಸ್ಬೋದು. ಅದೇ ಮಾತು ಒರಟಾದರೆ, ವಿಕೋಪಕ್ಕೆ ಹೋದರೆ ಅದರಿಂದ ನಮಗೆಲ್ಲ ತೊಂದರೆಗಳು ಕೂಡ ಆಗ್ತಕ್ಕಂಥದ್ದು, ಎಲ್ಲರೂ ನಮ್ಮಿಂದ ದೂರವಾಗ್ತಕ್ಕಂಥದ್ದು, ಕೊನೆಗೆ ನಮಗೆ ಬಂಧನವೂ ಆಗುವಂಥದ್ದು, ಮೃತ್ಯುವೂ ಕೂಡ ಆ ಮಾತಿನಿಂದಲೇ ಬರುವಂಥದ್ದು ಅಂತ ಹೇಳಿ ಮಾರ್ಮಿಕವಾಗಿ ಹೇಳ್ತಾರೆ. ಇದರ ಅರ್ಥ ಮಾತು ಅಷ್ಟು ಮೃದುವಾಗಿರಬೇಕು, ಮಿತವಾಗಿರಬೇಕು, ಬೇರೆಯವರನ್ನ ನೋವು ಮಾಡುವ ಹಾಗೆ, ಬೇಸರ ಮಾಡುವ ಹಾಗೆ, ಟೀಕೆಗೊಳಗಾಗುವ ಹಾಗೆ ಆಗಬಾರ್ದು ಅಂತ ಅದರ ಅರ್ಥ. ನೌಕರರಿಗೆ ಬಡ್ತಿಯಾಗಲಿ, ಸಂಬಳ ಹೆಚ್ಚಾಗುವುದಾಗಲಿ ಇವೆಲ್ಲವನ್ನ ಈ ದಿವಸ ನೋಡುವಂತಹ ಒಂದು ಒಳ್ಳೆಯ ಸಮಯ. ಇಂದ್ರಾಣಿ ದೇವಿಯನ್ನ ಪ್ರಾರ್ಥನೆ ಮಾಡಿ ಶುಭವಾಗಲಿ. ಸಿಂಹರಾಶಿ ಮಾಡಿದಂತಹ ಕೆಲಸದಿಂದ, ಕರ್ತವ್ಯದಿಂದ, ಶ್ರದ್ಧಾ ಭಕ್ತಿಯಿಂದ ನಡ್ಕೊಂಡಿದ್ರಿಂದ ಮನಸ್ಸಿಗೆ ತೃಪ್ತಿ ಸಿಕ್ಕುವಂತಹ, ಮನಸ್ಸಿಗೆ ಏನೋ ಒಂದು ರೀತಿಯಲ್ಲಿ ಹಿತ ಆನಂದವಾಗ್ತಕ್ಕಂತಹ ದಿವಸ ಇದು ಅಂತ ಹೇಳಿ ಹೇಳಬೇಕು. ಕುಟುಂಬದ ಸಮಸ್ಯೆಗಳು ಬಗೆಹರಿತಕ್ಕಂತಹ ಸೂಚನೆ ನಿಮ್ಮ ಪಾಲಿಗೆ ಸಿಕ್ಕುವಂಥದ್ದಾಗತ್ತೆ. ಧಾರಾಳವಾಗಿ ಹಣವನ್ನು ಖರ್ಚು ಮಾಡ್ತಕ್ಕಂತಹ ಸಂದರ್ಭ ಒದಗಿ ಬರುತ್ತೆ. ನಿಮ್ಮ ನಿಮ್ಮ ಯೋಗ್ಯತೆಗನುಸಾರವಾಗಿ ಹಣವನ್ನು ಖರ್ಚು ಮಾಡ್ತಕ್ಕಂಥದ್ದಾಗತ್ತೆ. ಆರೋಗ್ಯದ ಕಡೆ ನಿರ್ಲಕ್ಷ್ಯವನ್ನು ಮಾಡಬೇಡಿ, ಗಮನವನ್ನು ಕೊಡಬೇಕಾದಂಥದ್ದು. ಗೌಪ್ಯತೆಯನ್ನು ಕಾಪಾಡಿಕೊಂಡು ಮಾಡ್ತಾ ಇದ್ದಂತಹ ಕೆಲಸಗಳು ಈ ದಿವಸ ಫಲ ಕೊಡುತ್ತೆ. ಯಾರಿಗೂ ಗೊತ್ತಿಲ್ಲದೆ ನಿಮ್ಮಷ್ಟಕ್ಕೆ ನೀವೇ ಯಾವುದೋ ಒಂದು ವ್ಯವಹಾರವನ್ನು, ಒಂದು ಕೆಲಸವನ್ನು ಮಾಡ್ತಾ ಇದ್ರಿ ಅಂತಾದರೆ ಅದರಿಂದ ಬರಬೇಕಾದಂತಹ ಧನಾತ್ಮಕವಾದಂತಹ ಫಲಗಳು ನಿಮಗೆ ಲಭಿಸುವುದಕ್ಕೆ ಅವಕಾಶಗಳು ಹೆಚ್ಚಾಗಿರುವಂತಹ ದಿವಸ. ತಿರುಪತಿ ವೆಂಕಟೇಶ್ವರನನ್ನ ಪ್ರಾರ್ಥನೆ ಮಾಡಿ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ ಎಂಬ ಮಂತ್ರವನ್ನು 12 ಬಾರಿ ಪಠನೆ ಮಾಡಿ. ಆ ವೆಂಕಟೇಶ್ವರ ಸ್ವಾಮಿಗೆ ಪುನಃ ಪುನಃ ನಮಸ್ಕಾರವನ್ನು ಮಾಡಿ. ಶುಭವಾಗಿ. ಕನ್ಯಾರಾಶಿ ಪ್ರೇಮಿಗಳ ಮಧ್ಯದಲ್ಲಿ ಘರ್ಷಣೆ ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಜಗಳಕ್ಕೆ ಕಾರಣವಾಗುತ್ತೆ. ಬೇಡದೇ ಇರತಕ್ಕಂತಹ ವಿಷಯಗಳು, ಬೇಡದೇ ಇರತಕ್ಕಂತಹ ಪ್ರಸ್ತಾಪಗಳು ಮುನ್ನೆಲೆಗೆ ಬಂದು ಅದರಿಂದ ಜಗಳವಾಗತಕ್ಕಂಥದ್ದು, ಒಬ್ಬರನ್ನೊಬ್ಬರು ಪರಸ್ಪರವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಅವಕಾಶಗಳು ಆಗದೇ ಇರತಕ್ಕಂಥದ್ದು, ಕೂಗಾಡುವಂಥದ್ದು, ಜಗಳ ಮಾಡುವಂಥದ್ದು, ವೈಯಕ್ತಿಕವಾದಂತಹ ತಪ್ಪುಗಳನ್ನು ಎತ್ತಿ ಹಿಡಿದು ತೋರಿಸುವಂಥದ್ದು ಇವೆಲ್ಲ ಆಗತ್ತೆ. ಉದ್ಯೋಗ ಮತ್ತು ವಿದ್ಯಾಕ್ಷೇತ್ರದಲ್ಲಿ ಅನೇಕ ದುಷ್ಟರು ಎದುರಾಗಬಹುದು, ದೂರ ಇದ್ದರೆ ಒಳ್ಳೆಯದು. ಯಾರೋ ಏನೋ ಮಾತಾಡಿದ್ರು ಅವರಿಗೆ ಪ್ರತಿಯಾಗಿ ನಾನು ಮಾತಾಡ್ತೀನಿ, ಜಗಳವನ್ನು ಮಾಡ್ತೀನಿ, ಅವರನ್ನು ಸೋಲಿಸ್ತೀನಿ, ನನಗೆ ಆ ಶಕ್ತಿ ಸಾಮರ್ಥ್ಯಗಳಿದೆ ಅನ್ನುವಂಥದ್ದು ಬೇಡ.
ನಿಮಗೆ ಏನೇ ಶಕ್ತಿ ಸಾಮರ್ಥ್ಯ ಇರಲಿ, ಎದುರಾಳಿ ನಿಮಗಿಂತ ದುರ್ಬಲನಾಗಿರಲಿ, ಮಾತಾಡದೇ ಇರತಕ್ಕಂಥದ್ದು ನಿಮಗೆ ಕ್ಷೇಮ ಅನ್ನುವಂಥದ್ದು ಎಚ್ಚರಿಕೆ. ಸಮಾಜದಲ್ಲಿ ಪ್ರಭಾವಿ ವ್ಯಕ್ತಿಗಳಿಗೆ ಹಿನ್ನಡೆಯಾಗ್ತಕ್ಕಂತಹ ಸಾಧ್ಯತೆ. ನಿಮ್ಮ ಯಾವುದೋ ಒಂದು ಪ್ರಭಾವದಿಂದ ಸಮಾಜದಲ್ಲಿ ಹೆಸರನ್ನು ಮಾಡಿರ್ತೀರಿ, ಗೌರವವನ್ನು ಉಳಿಸ್ಕೊಂಡಿರ್ತೀರಿ, ಆದರೆ ಅದೇ ಹೆಸರಿಗೆ ಮಸಿ ಬಳಿತಕ್ಕಂತಹ, ಕಪ್ಪು ಚುಕ್ಕೆಯನ್ನು ತರ್ತಕ್ಕಂತಹ ಕೆಲಸಗಳಾಗತ್ತೆ. ಇದರಿಂದ ಹಿನ್ನಡೆ ಆಗತ್ತೆ, ಅವಮಾನಕ್ಕೆ ಸಾಧ್ಯತೆ ಇದೆ. ಹಣ ಖರ್ಚನ್ನು ಕಡಿಮೆ ಮಾಡಿ. ಖರ್ಚು ಮಾಡಿದರೆ ಏನೂ ಪ್ರಯೋಜನ ಆಗೋದಿಲ್ಲ. ಅಗತ್ಯವಿರುವಂಥದ್ದಕ್ಕೆ ಆಗಲಿ, ಆದರೆ ಕೆಲವೊಂದು ವಿಚಾರಗಳನ್ನು ಮುಂದಿಟ್ಟುಕೊಂಡು ಅದ್ರ ಹಿಂದೆ ಹಣವನ್ನು ಖರ್ಚು ಮಾಡಿಕೊಂಡು ಹೋಗೋದಿದೆಯಲ್ಲ, ಅದು ವ್ಯರ್ಥವಾದೀತು. ಉಳಿತಾಯದ ಹಣ ನಿಮಗೆ ಆದಾಯವಾಗಿ ಪ್ರಭಾವವನ್ನು ಬೀರುತ್ತೆ. ಅಂದರೆ ಎಷ್ಟು ಹಣವನ್ನು ಉಳಿಕೆ ಮಾಡ್ತೀರೋ ಅಷ್ಟು ಸಂಪಾದನೆ ಮಾಡಿದ ಹಾಗೆ ಅನ್ನುವಂತಹ ಅರ್ಥ. ಶಿವಾರಾಧನೆಯನ್ನು ಮಾಡಿ. ಶಿವಂ ಶಾಂತಂ ಜಗನ್ನಾಥಂ ಲೋಕಾನುಗ್ರಹಕಾರಿಣಂ ಶಿವಮೇಕಂ ಪರಂ ವಂದೇ ಶಿಕಾರಾಯ ನಮೋ ನಮಃ ಎಂಬುದಾಗಿ 11 ಬಾರಿ ಪಠನೆ ಮಾಡಿ. ಆ ರಾಶಿ ನಿಮ್ಮ ವಿರೋಧಿಗಳು, ಹಿತಶತ್ರುಗಳು ಇಲ್ಲ ಸಲ್ಲದ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿ ನಿಮ್ಮನ್ನು ಗೊಂದಲಕ್ಕೀಡು ಮಾಡಿಬಿಡ್ತಾರೆ. ಒಂದು ರೀತಿಯಲ್ಲಿ ನಿಮಗೆ ಅವಮಾನ ಮಾಡಬೇಕು, ತೇಜೋವಧೆ ಮಾಡಬೇಕು ಅಂತಕ್ಕಂತಹ ಅವರ ಉದ್ದೇಶ ಇರಬಹುದು. ಆ ರೀತಿ ಮಾಡ್ತಾರೆ. ಭಗವದ್ ಅನುಗ್ರಹ, ನಿಮಗಿರತಕ್ಕಂತಹ ಬುದ್ಧಿವಂತಿಕೆ, ಶಕ್ತಿ, ಸಾಮರ್ಥ್ಯ ಇದೆಲ್ಲವುದರಿಂದ ನೀವು ಅದನ್ನು ದಾಟಿ ಬರ್ತೀರಿ. ಆದರೆ ಆರಂಭದಲ್ಲಿ ಅದನ್ನು ಸಮರ್ಥನೆ ಮಾಡಿಕೊಳ್ಳುವಾಗ ಒಂದಷ್ಟು ಕಸಿವಿಸಿ ಆಗತ್ತೆ, ಗೊಂದಲಗಳಾಗತ್ತೆ. ಇದನ್ನು ದಾಟಿ ಮುಂದೆ ಬರ್ತಕ್ಕಂಥದ್ದು ಸವಾಲಾಗಿರ್ತಕ್ಕಂಥದ್ದು. ನಿಮಗೆ ಆತಂಕ ಅನ್ನೋದು ತಪ್ಪಿದ್ದಲ್ಲ, ಎಚ್ಚರಿಕೆ ಇರಲಿ. ಈ ದಿವಸ ಒಂದಲ್ಲ ಒಂದು ರೀತಿಯಲ್ಲಿ ಏನೋ ಭಯ ಕಾಡುವಂಥದ್ದಾಗತ್ತೆ. ನಿಮಗೆ ಜನಬಲ, ಧನಬಲ ನನ್ನ ಜೊತೆಯಲ್ಲಿ ಇದ್ದೇ ಇದೆ ಅಂತಕ್ಕಂತಹ ಭಾವನೆ ಗಟ್ಟಿಯಾಗತ್ತೆ. ಯಾವ ಸಂದರ್ಭ ಬಂದರೂ ಕೂಡ ಹಣಕಾಸಿನ ಯಾವ ತೊಂದರೆಯೂ ಆಗೋದಿಲ್ಲ. ಜನರಿಂದ ಯಾವ ರೀತಿ ಪ್ರೋತ್ಸಾಹ ಸಿಕ್ಕಬೇಕೋ, ಬೆಂಬಲ ಸಿಕ್ಕಬೇಕೋ, ಆಪತ್ತಿಗೆ ಆಗಬೇಕೋ ಅದೆಲ್ಲವೂ ಕೂಡ ಆಗೇ ಆಗತ್ತೆ. ಹಾಗಾಗಿ ನಿಮಗೆ ಏನೋ ಒಂದು ರೀತಿಯಲ್ಲಿ ಗಟ್ಟಿತನದಿಂದ ಎಲ್ಲವನ್ನೂ ಕೂಡ ನಿಭಾಯಿಸುವಂತಹ ಶಕ್ತಿ ಹೆಚ್ಚಾಗುವಂಥದ್ದು, ಸಾಮಾಜಿಕ ಸ್ಥಾನಮಾನ ಹೆಚ್ಚಾಗುವಂತಹ ದಿವಸ. ವಿದ್ಯುತ್ ಉಪಕರಣ ಅದರಿಂದ ಹಾನಿ ಆಗ್ತಕ್ಕಂಥದ್ದಿದೆ, ಸ್ವಲ್ಪ ಜಾಗ್ರತೆಯನ್ನು ವಹಿಸಿ ಮುನೇಶ್ವರನನ್ನು ಪ್ರಾರ್ಥನೆ ಮಾಡಿ. ಇರತಕ್ಕಂತಹ ಎಲ್ಲ ಗೊಂದಲಗಳು ಅಥವಾ ಮಾನಸಿಕವಾದಂತಹ ದುಗುಡ ದುಮ್ಮಾನಗಳು ದೂರವಾಗಲಿ, ಶುಭವಾಗಲಿ. ವೃಶ್ಚಿಕ ರಾಶಿ, ಹಳೆಯ ಅನುಭವಗಳು ಈ ದಿವಸ ಎಲ್ಲ ರೀತಿಯಿಂದಲೂ ಕೂಡ ಉಪಯೋಗಕ್ಕೆ ಬರುತ್ತೆ. ಅಲ್ಲಿಗೆ ಅನುಭವ ಅನ್ನೋದು ಬಹಳ ಮುಖ್ಯವಾಯಿತು. ಅನುಭವದಿಂದ ನಮ್ಮ ಜೀವನದಲ್ಲಿ ಒಂದು ಪಾಠವನ್ನು ನಾವು ಕಲಿಬಹುದು ಅನ್ನುವಂಥದ್ದು ಸ್ಪಷ್ಟ ಆಯಿತು. ಸಹೋದರರನ್ನ, ಸಂಬಂಧಿಕರನ್ನ ಸಂತೋಷಪಡಿಸ್ತೀರಿ. ಅಣ್ಣ, ತಮ್ಮ, ಅಕ್ಕ, ತಂಗಿ ಹಾಗೆ ಬಂಧುಗಳೇನಿದ್ದಾರೆ ಅವರನ್ನು ಉಪಚರಿಸ್ತಕ್ಕಂಥದ್ದು, ಅವರನ್ನು ಮಾತಾಡಿಸುವಂಥದ್ದು, ಅವರ ಜೊತೆಯಲ್ಲಿರತಕ್ಕಂತಹ ಒಡನಾಟ, ಪ್ರೀತಿ, ವಿಶ್ವಾಸಗಳು ನಿಮ್ಮ ತನವನ್ನು ದೊಡ್ಡ ಮಾಡ್ತಕ್ಕಂಥದ್ದಾಗತ್ತೆ.
ಹೊಸ ಕೆಲಸಗಳ ಬಗ್ಗೆ ಹೆಚ್ಚಿನ ಆಲೋಚನೆಗಳು ಬರುತ್ತೆ. ನಿಮ್ಮ ಬುದ್ಧಿವಂತಿಕೆಯಿಂದ ಹಣವನ್ನು, ಜನವನ್ನು ಎಲ್ಲರನ್ನೂ ಕೂಡ ಸಂಪಾದನೆ ಮಾಡ್ತೀರಿ. ಜನಾಕರ್ಷಣ, ಧನಾಕರ್ಷಣ ಶಕ್ತಿ ನಿಮಗೆ ಹೆಚ್ಚಾಗಿದೆ ಅನ್ನುವಂಥದ್ದು ಅರ್ಥ ಆಗತ್ತೆ. ಎಲ್ಲ ದೃಷ್ಟಿಯಿಂದ ಅನುಕೂಲವಾಗ್ತಕ್ಕಂತಹ ದಿವಸ. ನಮಗೆ ಯಾವುದು ಖುಷಿಯನ್ನು ಕೊಡುತ್ತೋ ಅಂತಹ ವಾತಾವರಣವೇ ಬಂದರೆ ಈ ದಿವಸ ಚೆನ್ನಾಗಿದೆ, ಈ ದಿವಸ ನಮಗೆ ಅನುಕೂಲಕರವಾಗಿದೆ ಅಂತ ಹೇಳುವಂಥದ್ದು. ಬೇರೆಯವರ ಜೊತೆ ವ್ಯವಹಾರವನ್ನು ಮಾಡುವಂಥದ್ದು, ಪಾಲುದಾರಿಕೆಯನ್ನು ಮಾಡ್ತಕ್ಕಂಥದ್ದು ಬೇಡ. ಪಾರ್ಟ್ನರ್ಶಿಪ್ಪಲ್ಲಿ ಏನೂ ಕೂಡ ಮಾಡಬೇಡಿ ಅನ್ನುವಂಥದ್ದು. ಆ ರೀತಿಯ ಅನಿವಾರ್ಯ ಇದ್ದು ಹಣ ಹೂಡಿಕೆಯನ್ನು ಮಾಡಬೇಕಾದಂತಹ ಸಂದರ್ಭಗಳು ಬಂದರೆ ಜಾತಕವನ್ನು ಒಂದು ಸಾರಿ ಸರಿಯಾಗಿ ಪರಿಶೀಲನೆ ಮಾಡಿಸಿಕೊಂಡು ನಂತರದಲ್ಲಿ ಮುಂದುವರಿಬೋದಾ, ಯಾರ ಜೊತೆಯಲ್ಲಿ ನಾವು ಒಡಂಬಡಿಕೆಯನ್ನು ಮಾಡಿಕೊಳ್ಳಬಹುದು, ಹೊಂದಾಣಿಕೆಯನ್ನು ಮಾಡಿಕೊಳ್ಳಬಹುದು, ಹಣ ಹೂಡಿಕೆಯನ್ನು ಮಾಡಬಹುದು, ಇವೆಲ್ಲವನ್ನ ತಿಳಿದು ಮಾಡೋದ್ರಿಂದ ಅನುಕೂಲವಾಗುತ್ತೆ. ನಷ್ಟವನ್ನು ಕಷ್ಟವನ್ನು ತಪ್ಪಿಸ್ಕೊಳ್ಬಹುದು ಅಂತ ಅರ್ಥ. ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಧನುಸ್ಸು ರಾಶಿ, ನಿಮ್ಮ ಪ್ರತಿಭೆ ಹಾಗೆ ನಿಮ್ಮಲ್ಲಿರ್ತಕ್ಕಂತಹ ಒಂದು ವಿಶೇಷವಾದಂತಹ ಜ್ಞಾನ, ಅದಕ್ಕೆ ತಕ್ಕ ಪುರಸ್ಕಾರ, ಗೌರವ, ಮಾನ್ಯತೆ ಸಿಕ್ಕುವಂತಹ ಸಂದರ್ಭ. ನೀವು ಅಂದುಕೊಂಡಂತಹ ಕೆಲಸವನ್ನು ಸಾಧನೆ ಮಾಡೋದಕ್ಕೆ ಬಹಳ ಒಳ್ಳೆಯದಾದಂತಹ ದಿವಸ. ಯಾವುದೋ ಒಂದು ಗುರಿಯನ್ನಿಟ್ಟುಕೊಂಡು ಮುಂದೆ ಹೋಗಿರ್ತೀರಿ. ಯಾವ ಕ್ಷಣದಲ್ಲಿ ಏನು ಅಡ್ಡಿಯಾಗುತ್ತೋ ಅನ್ನುವಂತಹ ಒಂದು ಭಯ, ಆತಂಕ ನಿಮ್ಮನ್ನು ಕಾಡ್ತಾ ಇದ್ರೆ ಇವತ್ತದೆಲ್ಲವನ್ನ ದೂರ ಮಾಡಿ ಗುರಿ ಸಾಧನೆಗೆ ಅವಕಾಶಗಳು ಹೆಚ್ಚಾಗುವಂತಹದ್ದು. ವಿದ್ಯಾರ್ಥಿಗಳಿಗೆ ತುಂಬ ಉತ್ತಮವಾದಂತಹ ದಿವಸ. ನಿಮ್ಮ ವಿದ್ಯಾ ವ್ಯಾಸಂಗ ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಹಳ ಉನ್ನತಿಯನ್ನು ನೋಡೋದಕ್ಕೆ, ಸಾಧನೆಯನ್ನು ಮಾಡೋದಕ್ಕೆ ಹೆಚ್ಚಿನ ಅವಕಾಶಗಳಾಗ್ತಕ್ಕಂಥದ್ದು. ನೀವು ಕೂಡ ವೈದ್ಯರ ಸಲಹೆಯನ್ನು ಪಡ್ಕೊಳ್ತಕ್ಕಂಥದ್ದು ಒಳ್ಳೆಯದಾಗಿರುತ್ತೆ. ಕಾರಣ, ಮಾನಸಿಕವಾಗಿ ಹಾಗೆ ದೈಹಿಕವಾಗಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದಾಗ ಯಾವುದೋ ಕೋಪವನ್ನು, ತಾಪವನ್ನು, ಒತ್ತಡವನ್ನು ಬೇರೆಯವರ ಮೇಲೆ ಹೊರಿಸುವ ಬದಲು ಅದರಿಂದ ಮುಕ್ತರಾಗ್ತಕ್ಕಂಥದ್ದು ಹೇಗೆ ಅನ್ನುವಂತಹ ವಿಷಯ ಗೊತ್ತಾಗಬೇಕಾಗಿದೆ. ನಿಮ್ಮ ಗುರಿಯ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ಕೆಲಸದಲ್ಲಿ ಗೌರವ ಸಿಕ್ಕಿದ್ರೂ ಕೂಡ ಸಹೋದ್ಯೋಗಿಗಳ ವರ್ತನೆ ನಿಮಗೆ ಬೇಸರವನ್ನು ತರುತ್ತೆ. ನೀವು ಮಾಡ್ತಕ್ಕಂತಹ ಕೆಲಸಕ್ಕೆ ಒಳ್ಳೆಯ ಮೆಚ್ಚುಗೆ ಇದೆ, ಆದರೆ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥವರ ಮನಸ್ಸು, ಮಾತು, ನಡ್ಕೊಳ್ಳುವಂತಹ ರೀತಿ ಇದು ಬಹಳ ಬೇಸರಕ್ಕೆ ಕಾರಣವಾಗುತ್ತೆ. ಅವರನ್ನ ನೋಡಿ ಯಾಕಾದರೂ ಹೀಗೆ ಮಾಡ್ತಾರೆ ಅಂತ ಹೇಳಿ ಅನ್ನುವ ಹಾಗತ್ತೆ. ಹೊಸತನವನ್ನು ಕಲಿಯುವಂತಹ ಮನಸ್ಥಿತಿ ನಿಮ್ಮದಾಗಿರುತ್ತೆ. ಪ್ರತಿ ಕ್ಷಣವೂ ಕೂಡ ಹೊಸ್ತು, ಪ್ರತಿ ಅನುಭವವೂ ಕೂಡ ಹೊಸ್ತು. ಇದನ್ನು ತಿಳ್ಕೊಳ್ಬೇಕಾದಂಥದ್ದು. ಉಮಾಮಹೇಶ್ವರರನ್ನು ಪ್ರಾರ್ಥನೆ ಮಾಡಿ ಶುಭವಾಗಲಿ.
ಮಕರ ರಾಶಿ, ಬೇರೆಯವರ ವಿಚಾರಕ್ಕೆ, ಬೇರೆಯವರ ವ್ಯವಹಾರಕ್ಕೆ ತಲೆಯನ್ನು ಹಾಕದೇ ಇದ್ದರೆ ಬಹಳ ಒಳ್ಳೆಯದಾಗಿರುತ್ತೆ. ಇಲ್ಲದೇ ಇದ್ದರೆ ವಿನಾಕಾರಣ ನೀವು ತಲೆಯನ್ನು ತಗ್ಗಿಸಬೇಕಾದಂತಹ ಪರಿಸ್ಥಿತಿ ಬರುತ್ತೆ ಅಂತ ಅರ್ಥ. ಸ್ತ್ರೀಯರಿಗೆ ಕಾಲಿನ ಸಮಸ್ಯೆ ಅಥವಾ ಚರ್ಮಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ಕಾಡುವಂಥದ್ದಿದೆ. ಜಾಗ್ರತೆಯನ್ನು ವಹಿಸಿ ವೈದ್ಯರ ಸಲಹೆ ಸೂಚನೆಯ ಮೇರೆಗೆ ಔಷಧೋಪಚಾರಗಳನ್ನು ಮಾಡಿ, ತಾತ್ಸಾರವನ್ನು ಮಾಡಬೇಡಿ. ಮನೆಯ ಮದ್ದು ಬೇಡ, ಸ್ವಯಂ ವೈದ್ಯವೂ ಬೇಡ ಅನ್ನುವಂಥದ್ದು. ವಿವಾದಾತ್ಮಕವಾದಂತಹ ವಿಚಾರಗಳಲ್ಲಿ ತೊಡಗಿಸ್ಕೊಂಡ್ರೆ ಜಾಗ್ರತೆಯಾಗಿರಬೇಕು. ನಿಮ್ಮದಲ್ಲದೇ ಇರತಕ್ಕಂತಹ ತಪ್ಪಿಗೆ ತಲೆಯನ್ನು ತಗ್ಗಿಸಬೇಕಾಗತ್ತೆ, ದಂಡವನ್ನು ಕಟ್ಟಬೇಕಾಗತ್ತೆ, ಎಚ್ಚರಿಕೆ ಇರಲಿ. ಪತಿಪತ್ನಿಯರ ಸಂಬಂಧ ವಿಶೇಷವಾಗಿ ಪ್ರಭಾವವನ್ನು ಬೀರ್ತಕ್ಕಂಥದ್ದು, ಸಾಂಸಾರಿಕವಾಗಿ ಆ ವಿಚಾರ ಹೆಚ್ಚು ಪ್ರಭಾವವನ್ನು ಬೀರುವಂಥದ್ದಾಗತ್ತೆ. ಪ್ರೇಮಿಗಳು ಹಿಂದಿನ ದ್ವೇಷವನ್ನು, ಹಿಂದೆ ನಡೆದಂತಹ ಮಾತಿನ ಚಕಮಕಿಯನ್ನು ದೂರ ಮಾಡಿ ಅನ್ಯೋನ್ಯವಾಗಿರ್ತಕ್ಕಂಥದ್ದು ಬಹಳ ಒಳ್ಳೆಯದು. ಹಳೆಯ ಯಾವುದೇ ರೀತಿಯ ತಪ್ಪು ಮಾತುಗಳು ಪುನರಾವರ್ತನೆ ಆಗದೇ ಇರೋ ಹಾಗೆ ಪರಸ್ಪರವಾಗಿ ಇಬ್ಬರೂ ಕೂಡ ಗಮನವನ್ನು ಹರಿಸಬೇಕಾದಂಥದ್ದು. ಸೂರ್ಯನಾರಾಯಣನನ್ನು ಪ್ರಾರ್ಥನೆ ಮಾಡಿ. ಆದಿದೇವ ನಮಸ್ತುಭ್ಯಂ ಪ್ರಸೀದ ಮಮ ಭಾಸ್ಕರ ಪ್ರಭಾಕರ ನಮಸ್ತುಭ್ಯಂ ದಿವಾಕರ ನಮೋಸ್ತುತೆ ಎಂಬ ಪ್ರಾರ್ಥನೆ ಇರಲಿ. ಶುಭವಾಗಿ. ಕುಂಭರಾಶಿ, ಈ ದಿವಸ ನಿಮ್ಮ ಕೆಲಸದಲ್ಲಿ, ಉದ್ಯೋಗದಲ್ಲಿ, ನೌಕರಿಯಲ್ಲಿ, ವೃತ್ತಿಯಲ್ಲಿ ಹೆಚ್ಚಿನ ಆದಾಯ ಬರತಕ್ಕಂತಹ ದಿವಸ ಅಂತ ಹೇಳಬೇಕು. ಸರ್ಕಾರಿ ಕೆಲಸ ತುಂಬ ವಿಳಂಬವಾಗ್ತಕ್ಕಂತಹ ಸಾಧ್ಯತೆ, ಬೇಸರವಾಗುತ್ತೆ. ಇದು ಅಚ್ಚರಿಯೇನಲ್ಲ, ಆದರೂ ಕೂಡ ನನಗೇ ಆಗಬೇಕಾ, ಇವತ್ತೇ ಆಗಬೇಕಾ ಅನ್ನುವಂಥದ್ದು ಬಹಳ ಬೇಸರವನ್ನು ತರುವಂಥದ್ದು. ಜನ ನಿಮ್ಮನ್ನು ನೋಡಿದ್ರೆ ಯಾವ ಕೆಲಸವನ್ನು ಕೂಡ ಇವರಿಗೆ ಮಾಡಿಕೊಡಬಾರ್ದು ಅನ್ನೋ ಮನಸ್ಥಿತಿಗೆ ಬರ್ತಾರೆ. ಯಾಕಾಗೋ ಅದನ್ನು ನೀವೇ ತಿಳ್ಕೊಳ್ಬೇಕು, ನೀವೇ ಸರಿಪಡಿಸ್ಕೊಳ್ಬೇಕು ಕೂಡ. ಇದನ್ನು ಗಮನಿಸಬೇಕಾಗತ್ತೆ. ನಿಮ್ಮ ಕೆಲಸವನ್ನು ಜಾಗರೂಕತೆಯಿಂದ ಮಾಡಿ, ಒಳ್ಳೆಯ ಆಹಾರವನ್ನು ಸ್ವೀಕಾರ ಮಾಡಿ, ಮನಸ್ಸಿಗೆ ಸಂತೋಷ ಸಿಗ್ತಕ್ಕಂತಹ ವಾತಾವರಣವನ್ನು ಸೃಷ್ಟಿ ಮಾಡಿಕೊಳ್ಳಿ. ಕೆಲವೊಂದು ಕೆಲಸ ತುಂಬ ವಿಳಂಬವಾಗಿ ಮನೆಯವರಿಗೆಲ್ಲ ಆತಂಕ ಸೃಷ್ಟಿಯಾಗ್ಬಿಡುತ್ತೆ. ಏನು ಈ ಕೆಲಸ ಆಗುತ್ತೋ ಇಲ್ವೋ, ಯಾಕೆ ಹೀಗಾಯಿತು ಅನ್ನುವಂಥದ್ದು ತುಂಬ ಗೊಂದಲಕ್ಕೆ, ಭಯಕ್ಕೆ ಕಾರಣವಾಗ್ತಕ್ಕಂಥದ್ದಿದೆ. ಅದನ್ನು ಹೇಗಾದರೂ ಸರಿಪಡಿಸ್ಕೊಳ್ತಕ್ಕಂತಹ ಮಾರ್ಗವನ್ನು ಹುಡುಕಿ ವಿನಾಕಾರಣ ದುಂದು ವೆಚ್ಚವನ್ನು ಮಾಡಬೇಡಿ, ಲಂಚವನ್ನು ಕೊಡಬೇಡಿ ಅನ್ನುವಂತಹ ಸೂಚನೆ. ಹಣವನ್ನು ಎಷ್ಟು ಉಳಿಸ್ಕೊಳ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗಿರುವಂತಹದ್ದು. ಶಿವಮಂತ್ರ ಪಠಣೆಯನ್ನು ಮಾಡಿ, ಓಂ ನಮಃ ಶಿವಾಯ ಎಂಬತಕ್ಕಂತಹ ಶಿವಪಂಚಾಕ್ಷರಿಯನ್ನು 108 ಬಾರಿ ಪಠನೆ ಮಾಡಿ. ಶುಭವಾಗಿ. ಕೊನೆಯದಾಗಿ ಮೀನರಾಶಿ. ಹಣಕಾಸಿನ ವ್ಯವಸ್ಥೆ ಬಹಳ ಅನುಕೂಲಕರವಾಗಿರತಕ್ಕಂಥದ್ದು. ಹಣವನ್ನು ಅವಲಂಬಿಸಿ ಮಾಡ್ತಕ್ಕಂತಹ ಯೋಜನೆಗಳು ಈ ದಿವಸ ಸಾಕಾರವಾಗ್ತಕ್ಕಂತಹದ್ದಿದೆ. ವ್ಯಾಪಾರ ವ್ಯವಹಾರದ ದೃಷ್ಟಿಯಿಂದ ಪ್ರಯಾಣ ಮಾಡೋದಕ್ಕೆ ಯೋಗ್ಯವಾದಂತಹ ಸಮಯ ಇದೆ. ಸಾಂಸಾರಿಕವಾಗಿ ಅನುಕೂಲಗಳು ಹೆಚ್ಚಾಗ್ತಕ್ಕಂತಹ ದಿವಸ ಇದೆ. ನಿಮಗೆ ಸಂಪೂರ್ಣವಾಗಿ ಶುಭ ದಿವಸ ಅಂತ ಹೇಳಿ ಹೇಳಬಹುದಾದಂಥದ್ದು. ಬಾಕಿ ಬರಬೇಕಾದಂತಹ ಹಣ ಯಾವುದಾದರೂ ಇದ್ದರೆ ಈ ದಿವಸ ನಿಮ್ಮ ಕೈ ಸೇರ್ತಕ್ಕಂಥದ್ದು. ಹೀಗೆ ಎಲ್ಲವೂ ಕೂಡ ಧನಾತ್ಮಕವಾಗಿ ಇರುವಂತಹ ಸಮಯ. ಆದರೆ ಬುದ್ಧಿ ಮಾತ್ರ ಆ ಕಡೆ ಈ ಕಡೆ ಆಗ್ತಕ್ಕಂಥದ್ದಿದೆ. ಅದನ್ನು ನಿಮ್ಮ ಹತೋಟಿಯಲ್ಲಿಟ್ಕೊಂಡ್ಬಿಟ್ರೆ ಈ ದಿವಸ ನಿಮಗೆ ತುಂಬ ಯೋಗ್ಯವಾದಂತಹ ದಿವಸ ಅಂತ ಹೇಳಿ ಹೇಳಬೇಕು. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ.